ಮಹಾವೀರ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಸಹಯೋಗದಲ್ಲಿ ಮಂಗಳೂರು ವಿವಿ ಮಟ್ಟದ ಹದಿನೆಂಟನೇ ವರ್ಷದ ಅಂತರ್ ಕಾಲೇಜು ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮ ತುಳುನಾಡ ಸಿರಿ ಮದಿಪು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎಂಬ ಹೆಸರಿನಲ್ಲಿ ನಡೆದಿದೆ. ಕಾರ್ಯಕ್ರಮವನ್ನ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ತಾರನಾಥ ಗಟ್ಟಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ತುಳು ಭಾಷೆ ಮೃದುವೂ ಹೌದು ಮತ್ತು ಮೆದುವೂ ಹೌದು. ಎರಡು ಸಾವಿರ ವರ್ಷಗಳ ಇತಿಹಾಸವಿರುವ ಈ ನಮ್ಮ ತುಳು ಲಿಪಿ ಮಲಯಾಳಂ ಲಿಪಿಗೂ ಮೂಲವಾಗಿದೆ. ನಾವು ಸರಳವಾದ ತುಳುವನ್ನ ಮಾತನಾಡುವುದಲ್ಲದೆ ಇದನ್ನ ತುಳುವರಲ್ಲದವರಿಗೂ ಕಲಿಸುವ ಹಾಗೂ ಈ ಭಾಷೆಯನ್ನ ಶೈಕ್ಷಣಿಕದೊಳಗಡೆ ತರುವ ಮೂಲಕ ಉಳಿಸಿ ಬೆಳೆಸಲು ಸಾಧ್ಯವಿದೆ ಎಂದರು.
ಒಂಜಿನ ಐನ್ ತುಂಬು ಕಾಣ್ಪೇರು ಅಂಚ ಇನಿಕಾನಗ ಮಲಯಾಳಂ ತಕ್ಲು ಕೇರಳ ತಕ್ಲು ಒತ್ತೊಂದೇ ಅಂದ್ ಎಂಕೆಲ್ಲ ಮಲಯಾಳಂ ಲಿಪಿ ಐಕ್ ಮೂಲ ತುಳು ಲಿಪಿ ಆದು ಕೇರಳದ ಸ್ಕಾಲರ್ ಒತ್ತೊಂದೇ ಎಂಕಲ್ನ ಮಲಯಾಳಂ ಲಿಪಿ ಐತ ಮೂಲ ಅವು ತುಳು. ಅವು ಎಂಚಾಡಿ ಬೋನು ಪಂಡ ಈಗ ಆಶ್ಚರ್ಯ ಜೋಕ್ಲು ತೆರೆ ನೋಡ್ನಿಕ್ಲೆ ಮಲಯಾಳಂದ ಲಿಪಿತ ಮೂಲ ಅವು ತುಳು, ತುಳು ಲಿಪಿ. ನಮ್ಮ ಊರದ ಅರ್ಚಕರ್ನಕ್ಲು ಭಟ್ರನಕ್ಲು ಕೇರಳದ ಪುರಾತನ ದೇವಸ್ಥಾನಕ್ಕೆ ಪೂಜೆ ಮನ್ಪೇರೆ ನಮ್ಮ ಊರೊಟ್ಟು ಪೋಪೇರು. ಅವಾಗ ಮಂತ್ರನ ಅಕ್ಲ ತಾಡ ಓಲೆ ಬರೆಯೊಂದು ಪೋಪೇರು. ಆ ಕಾರಣದಾದ್ರ ಆ ತಾಡ ಓಲೆಡಿತ್ತನ ಐನ ಓದುದು ದುಂಬುಕು ಪೋನಾಗ ಅಕಲಂಜಿ ಸ್ವತಂತ್ರವಾದ ಲಿಪಿಯ.